ಎಲ್ಲರಿಗೂ ನಮಸ್ಕಾರ. ನಾನು ವೀಡಿಯೋ ಮಾಡದೆ ತುಂಬ ದಿನ ಆಯಿತು, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡದೆ ತುಂಬ ದಿನ ಆಗೋಗಿದೆ. ಈ ವಿಡಿಯೋದಲ್ಲಿ ಏನಂದರೆ ನಾನು ತುಂಬ ಒಳ್ಳೆಯ ವಿಷಯ ಹೇಳಬೇಕು ಅಂತ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಫುಲ್ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಏನು ವಿಷಯ ಅಂತ ಹೇಳಿಬಿಟ್ರೆ, ಈ ತಿಂಗಳು ಎಲ್ಲದು ಶ್ರಾವಣ ಮಾಸ ಶುರುವಾಗಿದೆ ಅಂತಲೇ ಹೇಳ್ಬೋದು. ಈ ತಿಂಗಳಲ್ಲಿ ಏನಂದರೆ 10ರಿಂದ 3 ದಿನ ರಾಯರ ಸಂಕಲ್ಪ ಮಾಡೋದಕ್ಕೆ, ರಾಯರ ಆರಾಧನೆ ಮಾಡೋಕ್ಕೆ ಒಳ್ಳೆ ದಿನ ಆಗಿತ್ತು. ಹಾಗೆ ನಾನು ಇದು ರಾಯರದ ಒಂದು ಸಂಕಲ್ಪವನ್ನು ಮಾಡಿದೆ. ಆ ವಿಷಯ ಹೇಳಬೇಕು ಅಂತ ಇದ್ದೀನಿ. ನೀವೆಲ್ಲ ಅಂದ್ಕೊಂಡಿದ್ದು ಆಗಬೇಕು ಅಂತ ಇದ್ದರೆ ಒಂದು ರಾಯರನ್ನು ಭಕ್ತಿಯಿಂದ ನೆನೆದು ಪೂಜೆ ಮಾಡಿದ್ರೆ ಸಾಕು, ರಾಯರು ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮ ಕಾರ್ಯ ಎಲ್ಲ ಸಿದ್ಧಿ ಆಗೋ ಥರ ಮಾಡ್ತಾರೆ. ಪೂಜೆ ಎಲ್ಲ ಹೇಗೆ ಮಾಡಬೇಕು, ಏನೇನೆಲ್ಲ ಅದಕ್ಕೆ ಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದನ್ನೇ ನೀವು ಹಾಗೆ ಎಷ್ಟು ದಿನ ಮಾಡಬೇಕು ಅಂತ ಹೇಳಿರ್ತೀನಲ್ಲ, ಅಷ್ಟು ದಿನನೂ ಅದೇ ರೀತಿಯಲ್ಲಿ ಮಾಡ್ತಾ ಹೋದರೆ ಆ ಸಂಕಲ್ಪ ಮುಗಿಯುತ್ತೆ. ಬನ್ನಿ, ಪೂಜೆ ಹೇಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಸೈಡಲ್ಲಿ ಸ್ಕ್ರೀನಲ್ಲಿ ನಿಮಗೆ ಹಾಕಿರ್ತೀನಿ, ಫೋಟೋಸ್ ಅಥವಾ ವೀಡಿಯೋಸ್ನ ಹಾಕಿರ್ತೀನಿ. ನಾ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾನು ವೀಡಿಯೋಸ್ ಎಲ್ಲ ಮಾಡಿಲ್ಲ, ಫೋಟೋಸ್ನ ತಗೊಂಡಿದ್ದೀನಿ ಹೇಗೆ ಹೇಗೆ ಮಾಡೋದು ಏನು ಅಂತ ಹೇಳಿಬಿಟ್ಟು ಅದು ನಿಮಗೆ ಶೇರ್ ಮಾಡ್ತೀನಿ. ನೀವು ಹಾಗೆ ಮಾಡಿ. ಮತ್ತೊಂದು ಏನಂದರೆ, ನಿಮ್ಮ ಮನಸ್ಸಿನಲ್ಲಿ ಭಕ್ತಿ ಇದ್ದರೆ ನೀವು ಯಾವುದೇ ಒಂದು ಅಂದ್ಕೊಂಡಿದ್ದು ಎಲ್ಲದೂ ಆಗೋ ಥರ ರಾಯರು ನಮ್ಮ ಜೊತೆ ಇದ್ದೇ ಇರ್ತಾರೆ. ಒಳ್ಳೆ ರೀತಿಯಲ್ಲಿ ನಾವು ಅಂದ್ಕೊಂಡಿದ್ದು ಆಗಬೇಕು ಅಂತ ಇದ್ದರೆ ಅದು ಹಾಗೇ ಆಗುತ್ತೆ. ನೋಡಿ ನೋಡಿ, ನಿಮ್ಮ ಹತ್ರ ಮಾತಾಡ್ತಾ ನಂಗೆ ಟೈಮ್ ಆಗಿದೆ ಗೊತ್ತಾಗಿಲ್ಲ. ಸ್ನಾನ ಮಾಡಬರಬೇಕು ಪೂಜೆ ಮಾಡೋಕ್ಕೂ ಮುಂಚೆ ತಲೆಗೆ ಸ್ನಾನ ಮಾಡಿ ಅಂತ ಹೇಳ್ತೀನಿ ಮೊದಲನೇ ದಿನ. ನಿಮಗೆ ಎರಡನೇ ದಿನ ನಿಮಗೆ ಹೇಗೆ ಅನುಕೂಲ ಆಗುತ್ತೆ, ತಲೆಗೆ ಅಥವಾ ಮೈಗೆ ಯಾವ ಥರನಾದ್ರು ಸ್ನಾನ ಮಾಡಿ ಪೂಜೆ ಮಾಡ್ಬೋದು. ಆದರೆ ಪ್ರಾರಂಭದ ದಿನ ನಾನು ಹೇಳೋದೇನೆಂದರೆ ತಲೆಗೆ ಸ್ನಾನ ಮಾಡಿ ಅಂತ ಹೇಳ್ತೀನಿ. ಇವಾಗ ನೀವು ಅಷ್ಟೇ ಮೊದಲನೇ ದಿನ ತಲೆಗೆ ಸ್ನಾನ ಮಾಡಿ ಬನ್ನಿ. ಮೊದಲಿಗೆ ಪೂಜೆ ಮಾಡೋದಕ್ಕೆ ಏನೇನು ವಸ್ತು ಬೇಕು ಅಂತ ಹೇಳ್ತೀನಿ. ನೈವೇದ್ಯಕ್ಕೋಸ್ಕರ ಹಾಲು ಅಥವಾ ಇಡ್ಬೋದು, ಅಥವಾ ಕಲ್ ಸಕ್ಕರೆ ಇಡ್ಬೋದು, ಅಥವಾ ಬಾಳೆಹಣ್ಣಿದ್ರೆ ಇಡ್ಬೋದು, ಯಾವುದೇ ಹಣ್ಣುಗಳಾದರೂ ಇಡ್ಬೋದು. ನಿಮ್ಮ ಮನೇಲಿ ಅಕಸ್ಮಾತ್ ಏನೂ ಇಲ್ಲ ಅಂತ ಹೇಳಿ ಸಕ್ಕರೆನಾದ್ರು ತಂದು ಇಡ್ಬೋದು ನೈವೇದ್ಯಕ್ಕೋಸ್ಕರ. ನೈವೇದ್ಯ ಮಾತ್ರ ಇದು 7 ದಿನದ ಸಂಕಲ್ಪವಾಗಿರುತ್ತದೆ. 7 ದಿನನೂ ನೈವೇದ್ಯ ಇಡಲೇಬೇಕು. ಮುಖ್ಯವಾದದ್ದು ಏನಂದರೆ 5 ದೀಪಗಳು. 5 ದೀಪಕ್ಕೆ ನಾವು ಎಣ್ಣೆ ಹಾಕಿ ಇದನ್ನು ಪೂಜೆ ಮಾಡಲ್ಲ. ನಾವು ಇದು 5 ದೀಪಕ್ಕೆ ತುಪ್ಪ ಹಾಕಿಬಿಟ್ಟು ಪೂಜೆ ಮಾಡ್ತೀವಿ. ತುಪ್ಪ ಬೇಕೇ ಬೇಕು. ತುಪ್ಪ ಮತ್ತು ನೈವೇದ್ಯಕ್ಕೆ ಏನಾದರೂ ಹಣ್ಣು ಅಥವಾ ಕಲ್ಸಕ್ಕರೆ, ನೀವೇನಾದ್ರು ನೈವೇದ್ಯ ಮಾಡ್ತೀರಾ ಅಂತ ಅವಲಕ್ಕಿ ಏನೇ ಇರ್ಬೋದು ಅದನ್ನೆಲ್ಲ ಇಡ್ಬೋದು. ಹಾಗೆ ಹೂವುಗಳು ನಿಮಗೆ ಅನುಕೂಲವಾಗುವಂಥ, ಇವಾಗ ಅಂಗಡಿಯಿಂದಲೇ ತಂದು ಹೂವೆಲ್ಲ ಇಡಿ ಅಂತ ನಾನು ಹೇಳಲ್ಲ, ಮನೇಲಿ ಬಿಡೋದನ್ನು ಇಡ್ಬೋದು. ಇವಾಗ ಮಳೆಗಾಲ ಆಗಿರೋದ್ರಿಂದ ಒಂದು ಸ್ವಲ್ಪ ಮನೆಯಲ್ಲೆಲ್ಲ ಕಡಿಮೆ ಇರುತ್ತೆ ಹೂವೆಲ್ಲ ಬಿಡೋದು. ಏನೂ ಇಲ್ಲ ಅಂದರೆ ಒಂದು ಎಸಳು ತುಳಸಿ ಇರುತ್ತಲ್ಲ, ತುಳಸಿ ರಾಘವೇಂದ್ರ ಸ್ವಾಮಿಗೆ ತುಂಬ ಇಷ್ಟವಾದದ್ದು. ತುಳಸಿ ತಂದು ಬೇಕಾದರೂ ಇಡ್ಬೋದು, ಆಯಿತಾ. ಒಂದು ಸ್ವಲ್ಪ ತುಳಸಿ ತಂದುಬಿಟ್ಟು ಅದನ್ನು ನೀವು ಮುಡಿಸ್ಬೋದು, ರಾಘವೇಂದ್ರ ಸ್ವಾಮಿ ಫೋಟೋಕ್ಕೆ ಎಲ್ಲ ಮುಡಿಸ್ಬೋದು. ಹಾಗೆ ಆರತಿ ಮಾಡೋದಕ್ಕೆ ಸ್ವಲ್ಪ ಕರ್ಪೂರ ಮತ್ತು ಊದಿನ ಬತ್ತಿ ಅದೆಲ್ಲ ಇವಾಗ ನಿಮ್ಮ ದೇವರ ಕೋಣೆಯಲ್ಲಿ ಆಲ್ಮೋಸ್ಟಾಗಿ ಇದ್ದೇ ಇರುತ್ತೆ. ಅದನ್ನು ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಹೇಗೆ ಮಾಡೋದು ಅಂತ ನಾನು ಇವಾಗ ಹೇಳ್ತೀನಿ ನೆಕ್ಸ್ಟ್. ಮೊದಲಿಗೆ ನಿಮ್ಮ ದೇವರ ಕೋಣೆಯನ್ನು ಒಂದು ಸ್ವಲ್ಪ ಸ್ವಚ್ಛಗೊಳಿಸಿ, ಆಮೇಲೆ ಫೋಟೋ ಎಲ್ಲ ಒರೆಸೋದಾದರೆ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಇವಾಗ ನಂತರ ಎಲ್ಲ ದೇವರಿಗೂ ಹೂವು ಎಲ್ಲ ಮುಡಿಸಿ, ಹಾಗೆ ಬಾಳೆ, ನಮ್ಮ ಮನೇಲಿ ಬಾಳೆಹಣ್ಣು ಇರೋದ್ರಿಂದ ನಾನು ಬಾಳೆಹಣ್ಣನ್ನು ನೈವೇದ್ಯಕ್ಕೋಸ್ಕರ ಇಡ್ತಾ ಇದ್ದೀನಿ. ಇಲ್ಲಿ ನೋಡಿ ಮೇಲ್ಗಡೆ ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಫೋಟೋಸ್ನ, ಅದರಲ್ಲಿ ಏನೇನಿದೆ ಅಂತ ಹೇಳ್ತೀನಿ. ನಾನು ಮೊದಲನೇ ದಿನ ಏನು ಮಾಡಿದ್ದೀನಿ ಅಂದರೆ ಹಣತೆ ದೀಪ ಇತ್ತು, ಹಣತೆ ದೀಪ ಮತ್ತು ತಾಮ್ರ ದೀಪ ಇದೆಯಲ್ಲ ಅದನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನಿಮ್ಮ ಮನೇಲಿ ಯಾವ ದೀಪ ಇಲ್ಲ ಅಂದರೂ ಆಗುತ್ತೆ, ಹಣತೆ ದೀಪ ಅಂತೂ ಇದ್ದೇ ಇರುತ್ತಲ್ಲ. ಇವಾಗ ಒಂದೇ ಥರದ್ದು ಇಡಬೇಕು ಆ ಥರ ಏನೂ ಇಲ್ಲ, ಒಟ್ಟು ನಿಮ್ಮ ಮನಸ್ಸಲ್ಲಿ ಭಕ್ತಿ ಇದ್ದರೆ ಸರಿ ಅಷ್ಟೇ.
ತುಪ್ಪ ಎಲ್ಲ ಹಾಕಿಬಿಟ್ಟು ಮತ್ತೆ ಏನು ಗೊತ್ತಾ, ಬತ್ತಿ ನೀವು ಹಾಕ್ತೀರಲ್ಲ ಉರಿಯೋದಕ್ಕೋಸ್ಕರ 2 ಬತ್ತಿ ಹಾಕಿ, ಒಂದು ಹಣತೆಗೆ ಅಥವಾ ಒಂದು ದೀಪಕ್ಕೆ 2 ಬತ್ತಿ ಹಾಕಲೇಬೇಕು. ಒಂದೊಂದೇ ಹಾಕೋಣ ಅಂತ ಹೇಳಿ ಇಡಂಗಿಲ್ಲ. 7 ದಿನನೂ 5 ದೀಪ ತುಪ್ಪ ದೀಪ ರೆಡಿ ಮಾಡಿ ಇಡಬೇಕು, ಆಯಿತಾ? ಹಾಗೆ ನೈವೇದ್ಯ ಹಣ್ಣು ಅಥವಾ ಸಕ್ಕರೆ ಅಥವಾ ಕಲ್ ಸಕ್ಕರೆ ಅಥವಾ ನೈವೇದ್ಯ ನೀವು ಮಾಡ್ತೀರಿ ಅಂತ ಹೇಳಿದ್ರೆ ಅದನ್ನು ಇಡ್ಬೋದು. ನಾನು ಬಾಳೆಹಣ್ಣು ಇಟ್ಕೊಂಡಿದ್ದೀನಿ, 5 ದೀಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಸ್ವಲ್ಪ ಹೂಗಳಿತ್ತು ಅದನ್ನು ಇಟ್ಬಿಟ್ಟು ತುಳಸಿ ಕುಡಿನ ಮುಡಿಸಿದ್ದೀನಿ. ನಂತರ ಮುಖ್ಯವಾದ ವಿಷಯ ಏನಂದರೆ ಮಂತ್ರಾಕ್ಷತೆ ಮಾಡಬೇಕು. ಹೇಗೆ ಅಕ್ಷತೆ ಮಾಡೋದು ಅಂತಂದರೆ, ಒಂದು ಪಾತ್ರೆಗೆ ಸ್ವಲ್ಪ ಅಕ್ಕಿ ಹಾಕಿಬಿಟ್ಟು ಕುಂಕುಮನ ಸೇರಿಸ್ಬಿಟ್ಟು ಮಂತ್ರಾಕ್ಷತೆ ಮಾಡಿ, ಆಯಿತಾ? ನಂತರ ಫಸ್ಟಿಗೆ ದೇವರಲ್ಲಿ ನೀವು ಸಂಕಲ್ಪ ಮಾಡೋದಕ್ಕೂ ಮುಂಚೆ ವಿಘ್ನ ನಿವಾರಕ ವಿನಾಯಕನ ಬೇಡ್ಕೋಬೇಕು. ವಿನಾಯಕ, ನಾನು ಮಾಡ್ತಿರೋ ಸಂಕಲ್ಪದಲ್ಲಿ ಯಾವುದೇ ಅಡೆತಡೆ ಬರ್ದಿರೋ ಹಾಗೆ ನೀನು ನೋಡ್ಕೋ ಅಂತ ಹೇಳಿಬಿಟ್ಟು ಭಕ್ತಿಯಿಂದ, ಹಾಗೆ ನಿಮ್ಮ ದಿನನಿತ್ಯ ನೀವು ಪೂಜೆ ಮಾಡೋ ದೇವ್ರ ಹೆಸರು ಎಲ್ಲ ಹೇಳಿಬಿಟ್ಟು ನೀವು ಮಂತ್ರಾಕ್ಷತೆಯನ್ನು ವಿನಾಯಕನ ಮೇಲೆ ಹಾಕಬೇಕು. ಮತ್ತು ಸ್ವಲ್ಪ ಅರಿಶಿನ ಕುಂಕುಮವನ್ನು ಸಮೇತ ಹಾಕಿ ವಿನಾಯಕನ ಆಶೀರ್ವಾದದ ನಂತರ ನೀವು ರಾಘವೇಂದ್ರ ಸ್ವಾಮಿಗೆ ಸಂಕಲ್ಪ ಮಾಡಬೇಕು. ನಂತರ ಏನಂದರೆ, ಇವೆಲ್ಲ ಸಂಕಲ್ಪ ಎಲ್ಲ ಮಾಡೋದಕ್ಕೂ ಮೊದಲು ನೀವು ದೀಪವನ್ನು ಹಚ್ಚಲೇಬೇಕು. ಹಚ್ಚಿ ಆದ್ರ ಮೇಲೆ ವಿನಾಯಕಂಗೆ ಅರಿಶಿನ ಕುಂಕುಮ ಹಾಕಿ ವಿನಾಯಕಂಗೆ ಮಂತ್ರಾಕ್ಷತೆ ಮೂಲಕ ಸಂಕಲ್ಪ ಮಾಡಿ ಹೇಳಿಬಿಟ್ಟು ವಿನಾಯಕಂಗೆ ಹಾಕ್ತೀರಾ, ಆಯಿತಾ? ಆದರೂ ನೆಕ್ಸ್ಟು ರಾಘವೇಂದ್ರ ಸ್ವಾಮಿಗೆ ಸಂಕಲ್ಪ ಮಾಡಬೇಕು. ಅವ್ರ ಫೋಟೋಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದ್ಬಿಟ್ಟು ನಿಮ್ಮದು ಏನು ಸಂಕಲ್ಪ ಇದೆ ಅಂದರೆ, ಇವಾಗ ನಾನು ಒಳ್ಳೆ ಕೆಲಸ ನಂಗೆ ಸಿಗಬೇಕು, ಹಾಗೆ ಎಲ್ಲರ ಮನೇಲಿರೋ ಆರೋಗ್ಯ ಎಲ್ಲ ಚೆನ್ನಾಗಿರಬೇಕು, ಆಮೇಲೆ ಮದುವೆ ಆಗಬೇಕಾದ್ರೆ ಮದುವೆ ಆಗಬೇಕು, ನಿಮ್ಗೆ ಏನು ಸಂಕಲ್ಪ ಇದೆ ಅದನ್ನು ಬೇಡ್ಬಿಟ್ಟು ನೀವು ಮಂತ್ರಾಕ್ಷತೆಯನ್ನು ರಾಘವೇಂದ್ರ ಸ್ವಾಮಿಗೆ ಹಾಕಬೇಕು, ಆಯಿತಾ? ಮತ್ತೊಂದು ಏನಂದರೆ, ರಾಘವೇಂದ್ರ ಸ್ವಾಮಿದು ಏನೋ ವಿಗ್ರಹ ಇಟ್ಟು ಪೂಜೆ ಮಾಡ್ತೀರಾ ಮಾಡಿ, ಅಥವಾ ಫೋಟೋ ಇದ್ದರೆ ಫೋಟೋ, ಅದನ್ನು ನೀವು ಅಲ್ಲಾಡಿಸ್ಬಾರ್ದು. ಅಂದರೆ ಆ ಕಡೆ ಈ ಕಡೆ ಒಂದಿನ ಒಂದು ಜಾಗದಲ್ಲಿ ಇಡೋದು, ಇನ್ನೊಂದು ದಿನ ಇನ್ನೊಂದು ಜಾಗದಲ್ಲಿ ಇಡೋದು, ಆ ಥರ ಮಾಡಬಾರ್ದು. ಒಂದೇ ಕಡೆ ಇಟ್ಟು ನೀವು 7 ದಿನನೂ ಪೂಜೆ ಮಾಡಬೇಕು. ಎಲ್ಲ ಸಂಕಲ್ಪ ಆದ್ರ ಮೇಲೆ ಆರತಿ ಮಾಡಬೇಕು. ಆರತಿ ಮಾಡಿ ಪೂಜೆ ಎಲ್ಲ ಆದಮೇಲೆ ಒಂದು ಮಂತ್ರ ನಿಮಗೆ ಈ ಸ್ಕ್ರೀನ್ ಮೇಲೆ ಶೇರ್ ಮಾಡ್ತೀನಿ. ಆ ಮಂತ್ರನ ನೀವು 11 ಬಾರಿ ಹೇಳಬೇಕು. ಹೇಳಿ ಮನಸ್ಸಿನಿಂದ ನೀವು ಸಂಕಲ್ಪದ ಏನೇನಿದೆ ಅದನ್ನೆಲ್ಲ ಕಣ್ಣು ಮುಚ್ಚಿಬಿಟ್ಟು, ಅಥವಾ ನೀವು ಭಕ್ತಿಯಿಂದ ನೀವು ಹೇಗೆ ಕೆಲವರಿಗೆ ಅನಿಸುತ್ತೆ ಅಂದರೆ ಕಣ್ಣು ಮುಚ್ಚಿ ಭಕ್ತಿಯಿಂದ ಬಿಟ್ಕೊಂತಾರೆ, ಕೆಲವರು ಕಣ್ಣು ಓಪನ್ ಇದ್ದರೆ ನೀವು ಭಕ್ತಿಯಿಂದ ಬೇಡ್ಕೊತೀರ. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ಥರ ನಾನು ನಿಮ್ಮ ಮನಸ್ಸಿನಿಂದಲೇ ನೀವು ಬೇಡ್ಕೊಂಡು ಈ ಸಂಕಲ್ಪ ಈಡೇರೋ ಥರ ಮಾಡಪ್ಪ ದೇವರೇ ಅಂತ ನೀವು ರಾಯರ ಹತ್ರ ಬೇಡ್ಕೊಂಡ್ರೆ ಅದೆಲ್ಲದೂ ಈಡೇರುತ್ತೆ. ಇದೇ ರೀತಿ 7 ದಿನವೂ ನೀವು ಪೂಜೆ ಮಾಡಬೇಕು. ಸ್ನಾನ ಮಾಡಿಬಿಟ್ಟು ದೇವರಿಗೆ ಏನೇನು ತಯಾರಿ ಮಾಡಬೇಕು ಎಲ್ಲ ಮಾಡಿಕೊಂಡು, ಮತ್ತೊಂದು ಏನು ಗೊತ್ತಾ, ನೀವು ಒಂದಿನ ದೇವ್ರದ್ದು ದೀಪ ಎಲ್ಲ ತೊಳೆದು ಸ್ವಚ್ಛ ಮಾಡಿ ಮೊದಲನೇ ದಿನ ಇಟ್ಕೊತೀರಾ. ಅದಕ್ಕೆ ಎರಡನೇ ದಿನವೂ ಬಂದು ತುಪ್ಪ ಹಾಕಿಬಿಟ್ಟು ಮತ್ತು ಹತ್ತಿ ಬತ್ತಿ ಹಾಕಿಬಿಟ್ಟು ಇಡೋದು ಅಲ್ಲ. ನೀವು ಪ್ರತಿದಿನವೂ ಸ್ವಚ್ಛಗೊಳಿಸಿ ಮತ್ತು ಪೂಜೆಯನ್ನು ಆರಂಭ ಮಾಡಬೇಕು. ಪ್ರತಿದಿನವೂ ಫಸ್ಟು ವಿನಾಯಕಂಗೆ ಸಂಕಲ್ಪ ಮಾಡಿಬಿಟ್ಟು ಆಮೇಲೆ ರಾಯರಿಗೆ ಮಾಡಬೇಕು. ಇದೆಲ್ಲ ಸಂಕಲ್ಪ ಮಾಡೋಕ್ಕೂ ಮುಂಚೆ ಸ್ವಚ್ಛಗೊಳಿಸಿ ಎಲ್ಲ ತಯಾರಿ ನಡೆಸಾದ್ರ ಮೇಲೆ ದೀಪ ಹಚ್ಚಿಬಿಟ್ಟು ಸಂಕಲ್ಪ ಮಾಡಬೇಕು. ದೀಪ ಹಚ್ತೇನೆ ಫಸ್ಟೇ ಸಂಕಲ್ಪ ಮಾಡಿಬಿಟ್ಟು ಆಮೇಲೆ ದೀಪ ಹಚ್ಚಿ ಆರತಿ ಮಾಡೋದು ಅಲ್ಲ. ಫಸ್ಟು ಎಲ್ಲ ರೆಡಿ ಇದೆಯಾ ಅಂತ ನೋಡ್ಕೋಬೇಕು. ನೈವೇದ್ಯ ಇಟ್ಟಿದ್ದೀರಾ, ಮಂತ್ರಾಕ್ಷತೆ ದಿನ ಮಾಡಬೇಕು. ಮಂತ್ರಾಕ್ಷತೆ ಸ್ವಲ್ಪ ಅದಕ್ಕೆ ಅಕ್ಕಿ ತಗೊಂಡು ಮಂತ್ರಾಕ್ಷತೆ ಮಾಡ್ಕೊಳ್ಳಿ. ನೈವೇದ್ಯ ಎಲ್ಲ ನೋಡಬೇಕು. 5 ದೀಪಕ್ಕೆ ತುಪ್ಪ ಹಾಕಿ ಇಡಬೇಕು ತೊಳೆದು.
ಆಮೇಲೆ ಮಂತ್ರಾಕ್ಷತೆ ತಯಾರಿ ಮಾಡ್ಕೋಬೇಕು. ಆಮೇಲೆ ಆರತಿಗೆ ಕರ್ಪೂರ ಎಲ್ಲ ಹಾಕಿ ಆರತಿ ರೆಡಿ ಮಾಡಿ ಇಟ್ಕೋಬೇಕು. ಅದ್ರ ನಂತರ ವಿನಾಯಕನಿಗೆ ಅರಿಶಿನ ಕುಂಕುಮ ಹಾಕಿ ಮಂತ್ರಾಕ್ಷತೆ ತಗೊಂಡು ಸಂಕಲ್ಪ ಮಾಡಬೇಕು. ಯಾವುದೇ ಥರದ ವಿಘ್ನ ಬರಬಾರ್ದು ಅಂತ ಸಂಕಲ್ಪ ಮಾಡಿ ವಿನಾಯಕಂಗೆ ಹಾಕಾದ್ರ ಮೇಲೆ ರಾಘವೇಂದ್ರ ಸ್ವಾಮಿಗೆ ನಿಮ್ಮ ಇಷ್ಟವನ್ನು, ಇಷ್ಟ ಏನೇನಿದೆ ಅಂದರೆ ಒಂದೊಂದು ಸತಿ ಒಂದೊಂದು ಬೇಡ್ಕೊಳೋದಲ್ಲ, ದಿನ ಒಂದೊಂದು ಬೇಡ್ಕೊಳೋದಲ್ಲ, ಒಂದೇ ನಿಮ್ಮದು ಇಷ್ಟ ಏನು ಈಡೇರಬೇಕು ಅದನ್ನು ಮನಸ್ಸಿನಿಂದ ಒಂದೇ ಒಂದನ್ನು ನೀವು ಬೇಡ್ಕೊಂಡು ದಿನಾನು ಮಂತ್ರಾಕ್ಷತೆ ಅಂದರೆ ಕುಂಕುಮ ಹಾಕಿಬಿಟ್ಟು ಫಸ್ಟು ಕುಂಕುಮ ಅರಿಶಿನ ಕುಂಕುಮ ಹಾಕಿಬಿಟ್ಟು ಮಂತ್ರಾಕ್ಷತೆ ಹಾಕಿ ಅದರ ನಂತರ ನೀವು ಆರತಿ ಎಲ್ಲ ಮಾಡಾದ್ರ ಮೇಲೆ ಪೂಜೆ ಎಲ್ಲ ಆದ್ರ ಮೇಲೆ ನಾನು ಸ್ಕ್ರೀನ್ ಮೇಲೆ ಹಾಕಿರೋ ಮಂತ್ರವನ್ನು ನೀವು 11 ಬಾರಿ ಹೇಳಬೇಕು ಮನಸ್ಸಿನಲ್ಲಿ. ಅಥವಾ ನೀವು ಬಾಯಿ ಬಿಟ್ಟು, ಕೆಲವರಿಗೆ ಬಾಯಿ ಬಿಟ್ಟು ಹೇಳಿದ್ರೆ ಅವರಿಗೆ ಒಂಥರ ನೆಮ್ಮದಿ ಫೀಲ್ ಬರುತ್ತೆ. ನಿಮ್ಮ ಅಂದರೆ ಮನಸ್ಸಿನಿಂದ ಹೇಳಬೇಕು ನೀವು ಮಂತ್ರನ. ಹೇಳಿಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಏನೇನಿದೆ ಅದನ್ನೆಲ್ಲ ದೇವರ ಮುಂದೆ ಹೇಳಿ. ಹೇಳಿದಾಗ ನಿಮಗೂ ಒಂಥರ ಮೈಂಡ್ ಫ್ರೀ ಆಗುತ್ತೆ, ಅಂದರೆ ಮನಸ್ಸಿನಲ್ಲಿ ನೆಮ್ಮದಿ ಅನ್ನೋದು ನಿಮಗೆ ಸಿಗುತ್ತೆ. ನಾನು ಸಂಕಲ್ಪ ಮಾಡಿದ್ದೀನಿ ರಾಯರ ಹತ್ರ. ನಾನು ಭಾನುವಾರ 10ನೇ ತಾರೀಕಿಂದ ಶನಿವಾರದವರೆಗೂ 7 ದಿನ ಸಂಕಲ್ಪ ಮಾಡಿದ್ದೀನಿ. ನೀವು ಅಷ್ಟೇ ನೆಕ್ಸ್ಟ್ ಇವಾಗ ಮುಂದೆ ಬರುವ ಗುರುವಾರದಿಂದ ಈ ಸಂಕಲ್ಪವನ್ನು 7 ದಿನದವರೆಗೆ ಮಾಡಿ. ಅಂದರೆ ನಿಮ್ಮ ಇಷ್ಟ ಏನೇನಿದೆ ಅದನ್ನು ದೇವರ ಹತ್ರ ಹೇಳಿಬಿಟ್ಟು ಅದು ಒಳ್ಳೆ ರೀತಿಯಲ್ಲಿ ಆಗಿರಬೇಕು. ಮೇಲೆ ಬೇರೆಯವರಿಗೆ ಕೆಟ್ಟದಾಗಬೇಕು, ಅವ್ರು ಚೆನ್ನಾಗಿರಬಾರ್ದು, ಈ ಥರ ಎಲ್ಲ ಬೇಡ್ಕೋಬಾರ್ದು. ನಿಮಗೆ ಏನು ಒಳ್ಳೇದಾಗಬೇಕು ಅಂದರೆ ಒಳ್ಳೆ ವಿಷಯ ಇರಬೇಕು ಇದರಲ್ಲಿ. ಆವಾಗ ದೇವ್ರು ನಮ್ಮ ಜೊತೆ ಇದ್ದೇ ಇರ್ತಾರೆ. ದೇವ್ರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ. ಹಾಗೆ ನಾವು ಭಕ್ತಿಯಿಂದ ಇದ್ದರೆ ದೇವ್ರು ನಮ್ಮ ಜೊತೆ ಇದ್ದೇ ಇರ್ತಾರೆ, ನಮ್ಮ ಕೈ ಬಿಡಲ್ಲ. ರಾಯರು ಯಾವತ್ತಿದ್ದರೂ ನಮ್ಮ ಜೊತೆ ಇದ್ದೇ ಇರ್ತಾರೆ. ಬೇಕಾದ್ರೆ ಇದನ್ನು ಈ ಸಂಕಲ್ಪ ನೀವು 7 ದಿನ ಮಾಡಿ ನೋಡಿ, ನಿಮಗೆ ಮನಸ್ಸಿನಲ್ಲಿ ಒಂಥರ ನೆಮ್ಮದಿ ಶಾಂತಿಯಿಂದ ಇರ್ತೀರಾ. ಆಮೇಲೆ ಈ ಪೂಜೆ ಮಾಡಾದ್ಮೇಲೆ ನನಗೆ ನೀವು ಕಮೆಂಟ್ ಮಾಡಿ ಹೇಳಿ, ಇದರಿಂದ ನಿಮ್ಮ ಮನಸ್ಸು ಶಾಂತಿ ಇತ್ತಾ, ಹೇಗೆ ಅನಿಸ್ತು ನಿಮಗೆ, ಅದು ಅಭಿಪ್ರಾಯ ಹೇಳಿ, ಬೇರೆಯವರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ನೀವು ಮಾಡಿರೋ ಸಂಕಲ್ಪ ಇವಾಗ ನಿಮಗೆ 7 ದಿನದಲ್ಲೇ ಆಗಿಬಿಡಬೇಕು, ತಕ್ಷಣ ಆಗಬೇಕು ಅಂತೆಲ್ಲ ನೀವು ಅನ್ಕೋಬಾರ್ದು. ನೀವು ಮನಸ್ಸಿನಿಂದ ಮಾಡಿರ್ತೀರಲ್ಲ, ಅಕಸ್ಮಾತ್ ನೀವು 7 ದಿನದ ಒಳಗಡೆನೂ ಆಗ್ಬೋದು ನೀವು ಅಂದ್ಕೊಂಡಿರೋದು. ಹಾಗೆ 1 ತಿಂಗಳನ್ನು ತೊಗೋಬೋದು ಅಥವಾ 2-3 ತಿಂಗಳನ್ನು ತೊಗೋಬೋದು. ಬಟ್ ಆದರೆ ನೀವು ಅಂದ್ಕೊಂಡಿರೋದು ಹಾಗೇ ಆಗುತ್ತೆ. ಅದನ್ನ ಏನಂದರೆ ಆ ಸಂಕಲ್ಪ ನೀವು ಅವತ್ತು 7 ದಿನ ಮಾಡಿರ್ತೀರಲ್ಲ, ಮುಂದೇನೂ ಅಷ್ಟೇ ನಾನು ಅದಕ್ಕೆ ಪ್ರಯತ್ನ ಪಡಬೇಕು ಅನ್ನೋದು ಇರ್ಬೇಕು ನಿಮಗೆ. ಅಂದರೆ ಇವಾಗ ನೀವು ಜಾಬಿಗೋಸ್ಕರ ದೇವರೇ ಇವಾಗ ನಾನು ಸಂಕಲ್ಪ ಮಾಡಿಬಿಟ್ಟಿದ್ದೀನಿ, ದೇವರೇ ನಂಗೆ ಒಂದು ಕೆಲಸ ಕೊಡಿಸ್ತಾನೆ ಅಂತ ಅಲ್ಲ. ನಿಮ್ಮ ಪ್ರಯತ್ನ ಇದ್ದರೆ ಅವಾಗ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಯಾವುದೇ ಕೆಲಸ ಆದರೂ ಅಷ್ಟೇ ಪ್ರತಿಫಲ ಸಿಗುತ್ತೆ. ನಾ ಈ ವಿಡಿಯೋ ಯಾಕೆ ಮಾಡ್ತಿದ್ದೀನಿ ಅಂದರೆ ನನಗೆ ಯೂಸ್ ಆಗಿರೋದ್ರಿಂದ, ಇದರಿಂದ ತುಂಬ ಒಳ್ಳೆ ರೀತಿಯಿಂದ ಆಗಿರೋದ್ರಿಂದ ನಂಗೆ ಸುಖ ಶಾಂತಿ ನೆಮ್ಮದಿ ಇದರಲ್ಲಿ ಯಾವುದೂ ಕೊರತೆ ಇಲ್ಲ. ಅಂದರೆ ಈ ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಆ 7 ದಿನ ನನ್ನ ಮನಸ್ಸಿನಲ್ಲೇ ನೆಮ್ಮದಿ. ಅಂದರೆ ಆ ಪ್ರೊಸೀಜರ್ ಇದೆಯಲ್ಲ ಎಷ್ಟು ನೀಟಾಗಿ ಆಗ್ತಾ ಇದೆ ಅಂದರೆ ಶಾಂತಿಯಿಂದ ನಾನು ಪೂಜೆ ಮಾಡ್ತೀನಿ ಬೆಳಿಗ್ಗೆ ಎದ್ದು, ಅಂದರೆ ಆ ಥರ ಒಂದು ನಾನೇ ಪೂಜೆ ಮಾಡಬೇಕು, ನಾನು ಇವತ್ತು ನಿನ್ನೆಗಿಂತಲೂ ಚೆನ್ನಾಗಾಗಬೇಕು, ದೇವ್ರದ್ದೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಬೇಕು. ನಿಮಗೆ ಒಂದಿನ ನೀವು ಮಾಡಿದ್ರ ಮೇಲೆ ನೆಕ್ಸ್ಟ್ ಡೇ ನೀವಾಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಫಸ್ಟ್ ದಿನ ಸ್ವಲ್ಪ ಭಯ ಆಗುತ್ತಿಲ್ಲ, ನಾನು ಮಾಡ್ತಿರೋದ್ರಲ್ಲಿ ತಪ್ಪಾಗುತ್ತೋ ಏನೋ, ಹಾಗೆ ತಪ್ಪು ಸರಿ ಮುಂದೆ ಬರುತ್ತೆ. ನಾ ಹೇಳೋದು ನೀವು ಪ್ರಯತ್ನ ಪಡಿ ಅಂತ ಹೇಳ್ತೀವಿ. ಯಾವುದೇ ಕೆಲಸ ಆದ್ರೂ ನಾನು ಪೂಜೆ ಅಂತ ಹೇಳ್ತಿಲ್ಲ, ಯಾವುದೇ ಕೆಲಸ ಇರ್ಬೋದು, ನಿಮ್ಮ ಪ್ರಯತ್ನ ಇದ್ದರೆ ಮಾತ್ರ ಅದನ್ನ ಯಾವತ್ತಿದ್ರೂ ಸಕ್ಸಸ್ ಆಗುತ್ತೆ ಅಂತ ಹೇಳ್ತೀನಿ. ದೇವರು ಒಟ್ಟಿನಲ್ಲಿ ನಮ್ಮ ಜೊತೆ ಇರ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲೂ ಇರಬೇಕು.
ಇದು ಒಳ್ಳೆಯ ಸಮಯ ಆಗಿದೆ, ಅದಕ್ಕೆ ನೀವು ಆರಾಧನೆ ಮಾಡಿ, ಸಂಕಲ್ಪ ಮಾಡಿ ಅಥವಾ ಪೂಜೆ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳ್ತೀನಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನೋಡಾದ್ರ ಮೇಲೆ ನಿಮಗೆ ಯೂಸ್ ಆಯಿತು ಅಂದರೆ ಶೇರ್ ಮಾಡಿ ಬೇರೊಬ್ಬರಿಗೂ. ಹಾಗೆ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನೀವು ಮುಂದೆ ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿ, ಅಥವಾ ಪೂಜೆ ವಿಷಯದಲ್ಲಾದರೂ ಹೇಳಿ, ಹಾಗೆ ಮ್ಯಾನಿಫೆಸ್ಟೇಷನ್ ಬಗ್ಗೆ ಬೇಕು ಅಂತ ಹೇಳಿದರೂ ನಾನು ವೀಡಿಯೋ ಮಾಡ್ತೀನಿ. ನನಗೆ ಗೊತ್ತಿರುವಷ್ಟು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಬಿಸ್ನೆಸ್ಗಳ ಬಗ್ಗೆ, ಅಂದರೆ ನೀವು ಮನೆಯಲ್ಲೇ ಕೂತು ಯಾವ್ಯಾವ ಥರ ಬಿಸ್ನೆಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ, ನನಗೆ ಸ್ವಲ್ಪ ನಾಲೆಡ್ಜ್ ಇದೆ, ನಂಗೆ ಗೊತ್ತಿರೋದು ಹೇಗೆ ನೀವು ಸೇಲ್ ಮಾಡ್ಬೋದು ಅದ್ರ ಬಗ್ಗೆ ಎಲ್ಲ ಗೊತ್ತಿರೋದ್ರಿಂದ ನಿಮಗೆ ಏನಾದ್ರು ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಅದ್ರ ಬಗ್ಗೆ ನಾನು ಮುಂದೆ ವೀಡಿಯೋ ಮಾಡ್ತೀನಿ. ನೀವು ಒಂದು ಕಮೆಂಟ್ ಹಾಕಿ, ಬಿಸ್ನೆಸ್ ಬಗ್ಗೆ ಇದ್ದರೆ ಬಿಸ್ನೆಸ್ ಅಂತ ಒಂದು ಕಮೆಂಟ್ ಹಾಕಿ, ಪೂಜೆ ಇದ್ದರೆ ಪೂಜೆ ಅಂತ ಹೇಳಿ ಹಾಕಿ, ಏನೋ ಒಂದು ಹಾಕಿ. ಆವಾಗ ನಮಗೂ ಗೊತ್ತಾಗುತ್ತೆ ಈ ಥರ ವೀಡಿಯೋ ಮಾಡಿದ್ರೆ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು. ಮನೆಯಲ್ಲೇ ಕೂತಿರೋರಿಗೂ ಸಮೇತ ನನಗೆ ಒಂದು ಐಡಿಯಾ ಇದ್ದಾವೆ ಹೇಗೆ ಬಿಸ್ನೆಸ್ ಮಾಡ್ಬೋದು ಅಂತ ಹೇಳಿ, ಮನೇಲಿ ಕೂತ್ಬಿಟ್ಟು ಅಂದರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಹೇಗೆ ನಾವು ಪ್ರಾರಂಭ ಮಾಡ್ಬೋದು ಅಂತಲೂ ಹೇಳ್ತೀನಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ನಂಗೊಂದು ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತೀನಿ. ಹಾಗೆ ನಂದು ಡೈಲಿ ಲೈಫ್ ಬಗ್ಗೆನೂ ಒಂದು ಸ್ವಲ್ಪ ಇದರಲ್ಲಿ ಹೇಳ್ತಾ ಹೋಗ್ತೀನಿ. ಇನ್ಮೇಲೆ ಡೈಲಿ ವೀಡಿಯೋ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಇವಾಗ ನಾನು ಸುಮ್ಮನೆ ಇಲ್ಲ, ಇವಾಗ ನನಗೆ ಕೆಲವೊಂದು ಕಾರಣಗಳಿಂದ ನಾನು ಇವಾಗ ಡೈಲಿ ವೀಡಿಯೋಸ್ನ ಹಾಕೋಕ್ಕಾಗ್ತಿಲ್ಲ. ಮೊದಲಿಗೆ ನನ್ನ ವೀಡಿಯೋಗಳನ್ನೆಲ್ಲ ತುಂಬ ಚೆನ್ನಾಗಿ ನೋಡಿದ್ದೀರಾ, ನನಗೆ ಸಪೋರ್ಟ್ ಮಾಡಿದ್ದೀರಾ, thank you so much ಅಂತ ಹೇಳ್ತೀನಿ. ಹೀಗೆ ಮುಂದೆ ಬರೋ ವೀಡಿಯೋಸ್ನ ನೀವು ಒಂಚೂರು ಸಪೋರ್ಟ್ ಮಾಡಿ, ಎಲ್ಲರನ್ನೂ ಬೆಳೆಸಿ. ಹಾಗೆ ಒಬ್ಬರು ಒಬ್ರಿಗೆ ಆದರೆ ಮಾತ್ರ ನನ್ನ ಪ್ರಕಾರ ಮುಂದೆ ಬರೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಬಟ್ ಅದರಲ್ಲಿ ನಿಮ್ಮ ಪ್ರಯತ್ನ ಜಾಸ್ತಿ ಇದ್ದರೆ ಮಾತ್ರ ಮುಂದೆ ಬಂದೇ ಬರ್ತೀರಾ ಅಂತ 100% ಹೇಳ್ತೀನಿ. Thank you so much video full watch ಮಾಡಿದ್ದಕ್ಕೆ ಅಂತ ಹೇಳ್ತೀನಿ. Thank you, thank you so much. ಇದು ಹೇಳಬೇಕು ಅಂದರೆ ಇವಾಗ ವೀಡಿಯೋ ಮಾಡಬೇಕು ಅಂತ ಹೇಳಿ ಮಾಡಿದಲ್ಲ, ಇದು ನನ್ನ ಮನಸ್ಸಿನಿಂದ ಬಂದಿರೋ ವೀಡಿಯೋ ಅಂತಲೇ ಹೇಳ್ಬೋದು. ಇದು ಮಾಡಿದ್ರೆ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ, ಹಾಗೆ ಈ ವಿಡಿಯೋ ವಾಚ್ ಮಾಡ್ತಾರೆ ಅಂತ ನನ್ನ ಮನಸ್ಸಲ್ಲಿ ಬಂದಿದೆ. ಬಟ್ ಅದು ಗೊತ್ತಿಲ್ಲ, ನಾನು ಹೇಳಲ್ಲ ಇವಾಗ, ನನ್ನ ಮನಸ್ಸಲ್ಲಿ ಬಂದಿದೆ. ಬಟ್ ಬೇರೆಯವ್ರಿಗೆ ಇಷ್ಟನೂ ಆಗ್ಬೋದು, ಇಷ್ಟ ಆಗದೇನೂ ಇರ್ಬೋದು. ನಿಮಗೆ ಯಾವ ಥರ ಮುಂದೆ ವೀಡಿಯೋ ಬೇಕು ಅಂತ ಏನಾರಿದ್ರೆ ಹೇಳಿ. ನಾನು ಫೇಸ್ನ ತೋರಿಸಿಲ್ಲ ಅಂತ ಹೇಳಿಬಿಟ್ಟು ನಾನು ಈ ಥರ cartoon ಮೂಲಕ ನನಗೆ ಗೊತ್ತಿರೋದನ್ನು ಶೇರ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವಾಗ ಕೆಲವರಿಗೆ ಒಂದೊಂದು ಥರ ಇರುತ್ತೆ, ಇವಾಗ ಫೇಸ್ ಎಲ್ಲ ಶೇರ್ ಮಾಡಿದ್ರೆ ಅಂದರೆ ಫ್ಯಾಮಿಲಿ ಕಡೆಯಿಂದ ಏನು ಅನ್ಕೋತಾರೆ ಏನು, ಅದು ನನ್ನ ಮನಸ್ಸಿನಲ್ಲೂ ಇದೆ. ಇವಾಗ ಕೆಲವರು ಒಂದು ಸ್ವಲ್ಪ ಏನಾರು ಆಡ್ಕೊಂಡು ನಗ್ತಾರೆ, ಇವಳಿಗೆ ಇದೆಲ್ಲ ಬೇಕಿತ್ತಾ ಅಂತ ಹೇಳಿ. ಹಂಗೆ ಆಗಬಾರ್ದು ಅಂತ ಹೇಳಿ ನಾನು cartoon ಮೂಲಕ ಕೆಲವೊಂದು ವಿಷಯ ನಿಮಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.